Karnataka ರಾಜ್ಯ ರೈತ ಸಂಘ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿ ಬಣ ಧಾರವಾಡ ಜಿಲ್ಲಾ ಸಮಿತಿ ಮಾಸಿಕ ಸಭೆ 12/7/2025 ಶನಿವಾರ ಹುಬ್ಬಳ್ಳಿಯ ಸರ್ಕ್ಯೂಟ್ ಹೌಸ್ನಲ್ಲಿ ಮುಂಜಾನೆ 11 ಗಂಟೆಗೆ. ಧಾರವಾಡ ಜಿಲ್ಲೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿ ಬಣ ಜಿಲ್ಲಾ ಸಮಿತಿಯ ಮಾಸಿಕ ಸಭೆ ಹುಬ್ಬಳ್ಳಿಯ ಸರ್ಕ್ಯೂಟ್ ಹೌಸ್ನಲ್ಲಿ ಯಶಸ್ವಿಯಾಗಿ ಜರುಗಿತು. ಈ ಸಭೆಯನ್ನ ಜಿಲ್ಲಾಧ್ಯಕ್ಷ ಮುರ್ಕಣ್ಣ ಕಂಕೊಳ್ಳಿಯವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಸಭೆಯ ಮುಖ್ಯ ಅಂಶಗಳೆಂದರೆ ರೈತ ಹುತಾತ್ಮರ ದಿನಾಚರಣೆ ಸಂಬಂಧ ಪೂರ್ವಭಾವಿ ಚರ್ಚೆ, ಧಾರವಾಡ ಜಿಲ್ಲೆಯ ಬೆಳೆ ವಿಮೆ ಹಾಗೂ ಬೆಳೆ ಹಾನಿ ಪರಿಹಾರದಲ್ಲಿ ತಾರತಮ್ಯ ಬಗ್ಗೆ ಚರ್ಚೆ, ಗ್ರಾಮ ಘಟಕಗಳ ಸ್ಥಾಪನೆ ಕುರಿತು ಸೂಕ್ತ ನಿರ್ಧಾರ, ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಇತರ ವಿವಿಧ ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಇನ್ನು ಸಭೆಯಲ್ಲಿ ರಾಜ್ಯ ಉಪಾಧ್ಯಕ್ಷ ವೆಂಕನಗೌಡ ಸಿ ಕಂಟಪ್ಪಗೌಡರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಸವರಾಜ ಸಂಭೋಜಿ, ರಾಜ್ಯ ಸಹ ಕಾರ್ಯದರ್ಶಿ ಫಕೀರಪ್ಪ ಪೂಜಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಈಶ್ವರಪ್ಪ ಬ ಜಾಯಗನಗೌಡರು ಉಪಸ್ಥಿತರಿದ್ದರು. ಇದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ರೈತ ಮುಖಂಡರು, ಸಂಘದ ಪದಾಧಿಕಾರಿಗಳು ಹಾಗೂ ರೈತ ಸ್ನೇಹಿತರು ಸಭೆಯಲ್ಲಿ ಭಾಗವಹಿಸಿ ಸಂಘದ ಚಟುವಟಿಕೆಗಳನ್ನು ಸಮರ್ಥವಾಗಿ ಬೆಂಬಲಿಸಿದರು. ಇಂತಹ ಸಭೆಗಳು ರೈತ ಹಿತಾಸಕ್ತಿಯ ನಿಟ್ಟಿನಲ್ಲಿ ಮಹತ್ವದ ತೀರ್ಮಾನಗಳನ್ನು ಕೈಗೊಳ್ಳುವ ವೇದಿಕೆಯಾಗಿವೆ ಎಂಬ ಮಾತು ಸಭೆಯಲ್ಲಿ ಸ್ಪಷ್ಟವಾಯಿತು.
ನವೆಂಬರ್ ಡಿಸೆಂಬರ್ ಚಳಿಗಾಲ ಅಧಿವೇಶನ ಒಂದು ವ್ಯವಸ್ಥೆ ಒಳಗ ಬಹಳ ದೊಡ್ಡ ಪ್ರಮಾಣದೊಳಗ ಈ ಉತ್ತರ ಕರ್ನಾಟಕದೊಳಗ, ನಮ್ಮ ಹುಬ್ಬಳ್ಳಿ ಒಳಗ, ಒಂದು ಧಾರವಾಡದೊಳಗ ಇದ್ದಂತ ಎಲ್ಲ 8 ತಾಲೂಕಿನ ಜ್ವಲಂತ ಸಮಸ್ಯೆಗಳನ್ನ ಮನವರಿಕೆ ಮಾಡಿಕೊಡೋಣ ಅನ್ನೋದಕ್ಕೆ ನಾವು ಇದನ್ನ ಬಹಳ ನಿಧಾನಗತಿ ಒಳಗ ನಡೆಸ್ಬೇಕಂತ ಮಾಡೀವಿ. ಇನ್ನ ಈಗ ಒಂದು 4-5 ಊರು, 5 ಊರು ಗ್ರಾಮ ಘಟಕ ಐತಿ. ಅವತ್ತ ಈ ಹುತಾತ್ಮರ ಒಂದು ಏನು ಅವ್ರು ನಮ್ಮ ಪೂರ್ವಜರು ತೀರ್ಕೊಂಡು ಹೋಗ್ಯಾರ, ತಮ್ಮ ಪ್ರಾಣವನ್ನ ಕಳ್ಕೊಂಡಾರ, ಅದಕ್ಕೆ ಗೌರವ ಸಲ್ಲಿಸ್ಬೇಕಂತಂದ್ರ ನಾವೆಲ್ಲರೂ ಮನೆ ಮನೆ ಒಳಗ ರೈತರ ಅನ್ನೋದು ಒಂದು ಕೂಗು ಪ್ರತಿಯೊಂದು ಹಳ್ಳಿ ಒಳಗೆ ಬರ್ಬೇಕಪ್ಪ ಅಂತಂದ್ರೆ ನಾವು ಗ್ರಾಮ ಘಟ್ಟದೊಳಗ ಮೊದಲು ಇಂಪ್ರೂವ್ಮೆಂಟ್ ಮಾಡ್ಬೇಕು. ಆ ಕಾರಣದಿಂದ ಈಗ 21ನೇ ತಾರೀಕಿನ ನಿಮಿತ್ತ 5 ಗ್ರಾಮ ಘಟಕಗಳನ್ನ ನಾವು ನಮ್ಮ ಧಾರವಾಡ ಜಿಲ್ಲೆಯೊಳಗ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡೇವಿ. ಆ 5 ಗ್ರಾಮ ಘಟಕಗಳ ಮಾಡತಕ್ಕಂತ ಊರು ದೊಡ್ಡ ದೊಡ್ಡ ಅದಾವು, ಸಣ್ಣ ಊರು ಅದಾವು. ಆ 5 ಗ್ರಾಮ ಘಟಕದ ಊರುಗಳು ಕೂಡ ಏನಂತಾರ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತೇಳಿ ಪ್ರತಿಯೊಬ್ಬರು ಉತ್ಸುಕರಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತಂದಾರ. ಅದಕ್ಕೆ ಏನು ಮಾಡೋಣ ಅನ್ನೋದನ್ನು ಇನ್ನೂ ತಿಳಿತಾ ಇಲ್ಲ. ಮತ್ತೆ ನಾವು DC ಅವ್ರಿಗೆ ಫೋನ್ ಹಚ್ಚಿದಾಗ ನಿನ್ನೆ ಸೋಮವಾರ ದಿವಸ ಬರಿಪ, ನಿಮ್ಗೆ ಏನಾರ ಖಾಲಿ ಇದ್ರೆ ನಾವು ಸವಾಯಿ ಗಂಧರ್ವ ಹಾಲ್ ನಾವು ಯಾವ್ದಾರ ರೀತಿ ಒಳಗ ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅನ್ನುವಂತ ಮಾತನ್ನು ನಮಗ ಮುಂದಿಟ್ಟಾರ. ಅದಕ್ಕೆ ತೀರ್ಮಾನ ತಗೊಳ್ಳೋದಕ್ಕಿಂತ ಪೂರ್ವದೊಳಗನ ಈ ವಿಚಾರ ಮಾಡೋದು ನಾವೆಲ್ಲರೂ ಅನ್ನುವಂಥದ್ದು ಐತಿ. ಯಾಕಂತಂದ್ರೆ ಈಗ ನಾವು Hubli ಒಳಗ ಧಾರವಾಡದೊಳಗ ಮಾಡಿದ್ವಿ ಅಂತಂದ್ರ ಸಂಬಂಧಪಟ್ಟ ಅಧಿಕಾರಿಗಳಿಗಿರ್ಬೋದು, ಎಲ್ಲರೂ ನಾವು ಹುಬ್ಬಳ್ಳಿಗೆ ಬರ್ತೇವೆ, ಧಾರವಾಡಕ್ಕೆ ಬರ್ತೇವೆ ಅನ್ನೋದು ಇರ್ತೈತಿ ದಿನ.
ಜನಕ್ಕೆ ಮನವರಿಕೆ ಆಕತಿ, ರೈತ ಏನಾರ ಹೋರಾಟ ಮಾಡಕತ್ತಾರ ಅನ್ನೋದು ಗೊತ್ತಾಕತಿ. ಈಗ ನಾವ್ ಎಲ್ಲಾರ ಹೋಗಿಪ್ಪ ಅಂತಂದ್ರೆ ಏನು ಉಪಯೋಗ ಆಗಿಲ್ರಿ, ಅದು ನಮ್ಗೊಂದ್ ನರ್ಗೊಂದು ಓಡಾಡೋದು. ಅದಕ್ಕೆ ಇಲ್ಲೇ ಮಾಡೋಣ್ರಿ. ಈಗ DC ಅವರ ಆದೇಶದ ಮೇರೆಗೆ ಏನಾರ ನಮ್ಗ ಸವಾಯಿ ಗಂಧರ್ವ ಹಾಲು ಯಾವ್ದೋ ಒಂದು ಅನುಕೂಲ ಆತಪ್ಪ ಅಂತಂದ್ರ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸುವಂತ ವ್ಯವಸ್ಥೆ ಮಾಡಿದ್ವಿ. ಇವತ್ತು ಜನಪ್ರತಿನಿಧಿಗಳಿರ್ಬೋದು, ನಮಗೆ ಯಾವುದೋ ಒಬ್ಬ ತಳಮಟ್ಟದಿಂದ ಮೇಲ್ಮಟ್ಟದ ಅಧಿಕಾರಿಗಳು, DC ಮಟ್ಟದ ಅಧಿಕಾರಿಗಳಿರ್ಬೋದು, ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡುವಂತ ಒಂದು ವ್ಯವಸ್ಥೆ ಪೂರ್ವದೊಳಗೆ ನಾವು ಈಗ ಹಿರಿಯರ ಸಮ್ಮುಖದೊಳಗೆ ಹಮ್ಮಿಕೊಂಡಿದ್ವಿ. ಒಂದು ವೇಳೆ ಈ ಕಾರ್ಯಕ್ರಮಕ್ಕೆ ನಮಗೆ ಇಲ್ಲಿ ಏನೋ ಸ್ಥಳಾವಕಾಶಗಳು ಸಿಗದೇ ಹೋದ್ರೆ, ಈಗ ಕೆಲವೊಂದು ದೊಡ್ಡ ಭಾಗಗಳಿಗೆ ಬಂಡವಾಳ, ಮಂಟೂರು, ಸಿಗುಪ್ಪಿ, ಇಂಗಳೇಳಿ ಅವರು ಒಂದು ಟೀಮ್ ಮಾಡ್ಯಾರ. ಆ ಊರೊಳಗೆ ಗ್ರಾಮ ಘಟಕವನ್ನು ಉದ್ಘಾಟನೆ ಮಾಡಿ, ಮತ್ತ ಇನ್ನೊಂದು ಏನ್ ಅನುಕೂಲ ಐತಿಪ್ಪ, ನಾವು ಮಂಟೂರೊಳಗ ಗ್ರಾಮ ಘಟಕ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತಂದ್ರ, ಬಂಡವಾಳ ಅಂತ ಒಂದು ದೊಡ್ಡ ಹೈವೇ ಊರ್ ಐತಿ, ಸಣ್ಣ ಹಳ್ಳಿ, ಅಲ್ಲಿ 1 ಕಿಲೋಮೀಟರ್ 1.25 ಕಿಲೋಮೀಟರ್ ಪ್ಲೇಸ್ ಐತಿ. ಆ ಪ್ಲೇಸಿನೊಳಗ ಎಲ್ಲಾ ನಮ್ಮ ಜಿಲ್ಲಾ ರೈತರು ಕೂಡ್ಕೊಂಡು ಒಂದು ರೈತರ ಹುತಾತ್ಮರಿಗೆ ಮಾಲಾರ್ಪಣೆ ಮಾಡಿ ವಾದ್ಯಗಳ ಮೇಳಗಳ ಮೂಲಕ ಆ 1 ಕಿಲೋಮೀಟರ್ ಜರ್ನಿ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಒಂದು ಅಭಿಪ್ರಾಯ ಆ ಒಂದು 4-5 ಗ್ರಾಮ ಘಟಕದವರು ಅಭಿಪ್ರಾಯ ವ್ಯಕ್ತಪಡಿಸ್ಯಾರ. ಮತ್ತ ಮಳಿ ಆದ್ರೂ ಕೂಡ ನಮಗೆಲ್ಲ ಊಟದ ವ್ಯವಸ್ಥೆ ಕಾತು, ಬರಾಕ ಕುಂದ್ರಾಕ ಎಲ್ಲ ಆಸನಗಳ ವ್ಯವಸ್ಥೆ ಬಹಳ ಸುರಕ್ಷಿತ ಐತೆ ಯಾವ ಊರೊಳಗೂ. ಅದಕ್ಕೆ ಇಂಥ ಒಂದು ವ್ಯವಸ್ಥೆ ಜರ್ಕರ್ತ DC ಅವರು ನಮಗೇನಾರ ಇದ್ರ ಬಗ್ಗೆ ಸರಿಯಾದ ಖಚಿತವಾದ ಮಾಹಿತಿ ಸಿಗದ ಹೋದ್ರ ಬಂಡವಾಳದೊಳಗ ಮಾಡೋಣ ಅನ್ನುವಂತ ಒಂದು ವ್ಯವಸ್ಥೆ ಐತಿ. ಆಮೇಲೆ ಬಂಡವಾಳದೊಳಗನ ಮಾಡ್ಲಿ ಅಥವಾ Hubli ಧಾರವಾಡದೊಳಗ ಮಾಡ್ಲಿ, ಇನ್ನೊಂದು ಹಳ್ಳಿ ಒಳಗೆ ಮಾಡಿದ್ರು ಕೂಡ ಮಾಡ್ತಕ್ಕಂಥ ಕಾರ್ಯಗಳಿಗೆ ನಮ್ಮ ಫಕೀರಪ್ಪಣ್ಣರಿರ್ಬೋದು, ನಮ್ಮ ಹಿರಿಯರು ಎಲ್ಲರೂ ಅದ್ರ ಬಗ್ಗೆ ಈಗ ತಮ್ಮ ತಮ್ಮದೇ ಆದ ಒಂದು ವ್ಯವಸ್ಥೆ, ಸೇವೆ, ತನು ಮನದಿಂದ ಒಂದು ಸೇವೆ ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತೇಳಿ ಮಾಡ್ಯಾರ. ಮೊದಲು ಏನಪ್ಪಾ ನಮ್ಮ ಕಾರ್ಯಕ್ರಮದ ಉದ್ದೇಶ ಅಂತಂದ್ರೆ, ನಮ್ಮ ಪೂರ್ವಜರ ಪ್ರಾಣವನ್ನು ಕಳ್ಕೊಂಡು ಈ ಹೋರಾಟದೊಳಗ ಕಳ್ಕೊಂಡವ್ರಿಗೆ ಅವ್ರ ಗೌರವ ಸಲ್ಲಿಸುವಂತ ಒಂದು ವ್ಯವಸ್ಥೆ ಮಾಡೋದು. ಎರಡನೇ ವ್ಯವಸ್ಥೆ ಏನಪ್ಪಾ ಅಂತಂದ್ರ, ಈ ಕರ್ನಾಟಕ ರಾಜ್ಯ ರೈತ ಸಂಘ ಅನ್ನುವಂಥದ್ದು ಏನೈತಲ್ಲ, ಇದನ್ನ ಗ್ರಾಮ ಮಟ್ಟದೊಳಗೆ ಬೆಳೆಸ್ಕೊಂಡು ಬರುವಂತ ವ್ಯವಸ್ಥೆ ಮಾಡ್ಬೇಕಂತಂದ್ರ ನಮಗೆ ಗ್ರಾಮ ಘಟಕ ಉದ್ಘಾಟನೆ ಆಗ್ಬೇಕು ಎರಡನೇದ್ದು. ಆಮೇಲೆ ಎಲ್ಲಾ ಪದಾಧಿಕಾರಿಗಳಿಗೆ ಇವತ್ತ ಯಾವ್ಯಾವ್ದೋ ಸಂಘ ಸಂಸ್ಥೆಗಳ ಗುಂಪುಗಳೊಳಗ, ರಾಜಕೀಯ ಪಕ್ಷದೊಳಗ ಇದ್ದಂತ ಎಲ್ಲ ಅಭಿಮಾನಿ ಬಂಧುಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರಿ. 8 ತಾಲೂಕಿನೊಳಗೂ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಸಮಿತಿಯವರು, ತಾಲೂಕಾ ಸಮಿತಿಯವರು, ಮಹಿಳಾ ಸಮಿತಿಯವರು ಎಲ್ಲರಿಗೂ ಕೂಡ ಈ 21ನೇ ತಾರೀಕಿಗೆ ಪದಗ್ರಹಣ ಮಾಡುವಂತ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿವಿ. ಅಂದ್ರೆ ಅವ್ರಿಗೆ ಹಕ್ಕುಪತ್ರ ಕೊಡೋದು. ಹಕ್ಕುಪತ್ರ ತಗೊಳ್ಳುವಂತ ವ್ಯವಸ್ಥೆ ಒಳಗ ನಿಮ್ಗೆ ನಾವು ಎಲ್ಲಾರು ಸೂಚನೆ ಮಾಡಿ ಒಂದು ಪಾಂಪ್ಲೆಟ್ ಮಾಡಿ ಎಲ್ಲರ ಹೆಸರು ಒಂದು ಅಳವಡಿಸ್ತೇವೆ. ಅದ್ರಾಗ ನೀವು ಬರೋ ಹೊತ್ತಿನಾಗ 2 ಫೋಟೋ, ಒಂದು ಆಧಾರ್ ಕಾರ್ಡ್ ತಗೊಂಡ್ ಬರ್ಬೇಕು.
ನಿಮ್ಗೆ ಕಾರ್ಡ್ ಮಾಡಕ್ಕೂ ಕೊಡ್ತೈತಿ, ನಿಮ್ಗೆ ಅವತ್ತಿಂದ ಅವತ್ತನ ಹಕ್ಕುಪತ್ರನು ಕೊಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡೇವಿ. ಮತ್ತು ತಾಲೂಕು ಪದಾಧಿಕಾರಿಗಳಿಗೆ ಅಷ್ಟಲ್ಲ, ಜಿಲ್ಲಾ ಪದಾಧಿಕಾರಿಗಳಿಗೂ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿವಿ. ಆಮೇಲೆ ನಮ್ಮ ಜಿಲ್ಲೆಯೊಳಗ ಆಯಾ ತಾಲೂಕಿನೊಳಗ ಆಯಾ ಊರೊಳಗ ಬಂದಂತ ಏನು ರೈತರು ಎಲ್ಲರೂ ಇದಿಲ್ಲ, ನಿಮ್ಮ ಊರೊಳಗ ಬಹಳ ಪ್ರಗತಿಪರ ರೈತರದರ, ನಿಸ್ವಾರ್ಥ ಸೇವೆಯಿಂದ ಸಮಾಜ ಸೇವೆ ಮಾಡುವಂತ ಯಾರ ಏಕೈಕ ವ್ಯಕ್ತಿ ನಿಮ್ಮ ಊರೊಳಗ ನಿಮ್ಮ ತಾಲೂಕಿನೊಳಗ ಅದಾರಪ್ಪ ಅಂತಂದ್ರೆ ಅವ್ರು ನಮ್ಮ ಜೈನ್ ಗೌಡ್ರಿಗೆ ಅವ್ರ ಹೆಸರು ಯಾಡ್ ಮಾಡುವಂತದ್ ಮಾಡ್ರಿ, ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡೋಣ. ಆಮೇಲೆ ಈಗ ಯೋಧರ ನಾವು ನಿದ್ದೆ ಎತ್ತಿ ಮಕ್ಕೊಂಡೇವು ಅಂದ್ರೆ ಅವ್ರು ಮಕ್ಕೊಂಡಿರುದಿಲ್ಲ. ನಮ್ಮ ದೇಶ ಕಾಯ್ಬೇಕು, ನಮ್ಮ ದೇಶದ ಒಂದು ಅಭಿಮಾನ ಉಳಿಸ್ಬೇಕು, ನಮ್ಮ ರೈತರ ಕುಲವನ್ನು ಉಳಿಸ್ಬೇಕಂತ ಹೇಳಿ ನಮಗಾಗಿ ಅವ್ರ ಪ್ರಾಣವನ್ನು ತೆಗೆಯುವಂತ ವ್ಯವಸ್ಥೆ ಮಾಡ್ಕೊಂಡಂತ ಯಾರು ಅದಾರಪ್ಪ ಅಂದ್ರ ರೈತರು ಬಿಟ್ರೆ ಯೋಧರು. ಅವ್ರಿಗೂ ಕೂಡ ಈಗ ನಿಮ್ಮ ಎಲ್ಲಾ ಭಾಗದೊಳಗ ಇವತ್ತ ಡ್ಯೂಟಿ ಒಳಗ ಅದಾರ, ನಮ್ಮ ಊರಿಗೆ ಬಂದಾರೆ ಅಂದ್ರೆ ಅವ್ರಿಗೂ ಸನ್ಮಾನ ಮಾಡೋದು. ನಿವೃತ್ತಿಯಾಗಿ ಬಂದಾರ ಅಂತಂದ್ರು ಅವ್ರಿಗೂ ಸನ್ಮಾನ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡೇವಿ. ಆಮೇಲೆ ಇದೇ ಜಿಲ್ಲೆಯಾದ್ಯಂತ 10ನೇ ತರಗತಿ ಮತ್ತು 12ನೇ ತರಗತಿ ಒಳಗ 95ಕ್ಕಿಂತ ಅಂಕಗಳನ್ನ ಯಾರು ಪಡೆದುಕೊಂಡಾರ ಹೆಚ್ಚಿಗಿನ ಅವರು ಪಾಲಕರ ಸಮೇತ ಬರುವಂತ ಒಂದು ವ್ಯವಸ್ಥೆಯನ್ನು ನಿಮ್ಮ ನಿಮ್ಮ ಊರೊಳಗೆ ನೀವು ಮಾಡ್ಕೋಬೇಕು. ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಮಾಡೋದು. ಮಕ್ಕಳಿಗೆ ಪಾಲಕರ ಯಾಕೆ ಬರ್ಬೇಕಂತಂದ್ರ ಇವತ್ತು ಹಳ್ಳಿ ಒಳಗೆ ಇರ್ತಂತವ್ರು ಎಲ್ಲ ನಾವು ರೈತರ ಮಕ್ಕಳ, ರೈತ ಕೂಲಿ ಕಾರ್ಮಿಕರ ನಾವು. ಅವರು ಕೂಡ ಈ ರೈತರು ಏನ್ ಮಾಡಕತ್ತಾರ, ನಾವ್ ಏನಾರ ಒಂದ್ ಮಾಡ್ಬೇಕಲ್ಲ ಅನ್ನುವಂತ ಭಾವನೆ ಅವರು ಕಡಿಕೆ ಅವ್ರು ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದೊಳಗ, ರಾಜ್ಯ ಮಟ್ಟದೊಳಗ ಬರುದು ಬೇಡ. ನಾವು ರೈತರದೇವಿ, ರೈತರ ಕುಲಕ್ಕೆ ಇವ್ರೆಲ್ಲರೂ ದುಡ್ಯಾಕತ್ತಾರಪ್ಪ, ನಾವು ಅವ್ರ ಕರ್ ದಿವಸ ಹೋಗೋಣ ಅನ್ನೋದೊಂದು ಭಾವನೆ ಬರ್ತದೆ ಅನ್ನೋದಕ್ಕೆ ಇಂಥ ಒಂದು ವ್ಯವಸ್ಥೆ ಇಟ್ಟಿವಿ. ಆಮೇಲೆ ಈಗ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳದಾರ, ಕೃಷಿಗೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಇವತ್ತ ಸಾಮಾಜಿಕವಾಗಿ ಅದಾರ, ಪೊಲೀಸ್ ಸ್ಟೇಷನ್ ಯಾರದಾರ, ತಹಶೀಲ್ದಾರ್ ಕಂದಾಯ ಇಲಾಖೆಯಿಂದ ಅದಾರ, ಮತ್ತೆ ಕೃಷಿ ಇಲಾಖೆಯಿಂದ ಅದಾರ. ಇವರೆಲ್ಲರಿಗೂ ಕೂಡ ಆಹ್ವಾನ ಕೊಟ್ಟು ಅವ್ರನ್ನ ಬರಮಾಡಿಕೊಂಡು ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನ ಮಾಡುವಂತ ಒಂದು ವ್ಯವಸ್ಥೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿಯವರ ಬಣದ ಧಾರವಾಡ ಜಿಲ್ಲೆಯ ಅಧ್ಯಕ್ಷರಾದಂಥ ಈರಪ್ಪ ಕಲ್ಲಪ್ಪ ಕಂಕೊಳ್ಳಿಯಾಗಿದ್ದು, ಇವತ್ತಿನ ಪೂರ್ವಭಾವಿ ಸಭೆಯನ್ನು 21/7/2025ರಂದು ಇರ್ತಕ್ಕಂಥ ರೈತ ಹುತಾತ್ಮ ದಿನಾಚರಣೆಯ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ 8 ತಾಲೂಕುಗಳ ಸಮಸ್ಯೆಯನ್ನು ತಾಲೂಕು ಅಧ್ಯಕ್ಷರುಗಳು ಮತ್ತು ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಹಂಚಿಕೊಂಡಾಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಸಾಕಷ್ಟು ಅದಾವು. ಅದರೊಳಗೆ ಈಗ ಬೆಳೆ ವಿಮೆ ಒಳಗೆ ಭಾಳ ತಾರತಮ್ಯ ಆಗೈತಿ, ರೈತರಿಗೆ ಅನ್ಯಾಯ ಆಗೈತಿ. ಯಾಕಂತಂದ್ರೆ ಜೋಶಿ ಸಾಹೇಬರು ಹೇಳಿದಂಗೆ ಈಗ ಕುಂದಗೋಳ ತಾಲೂಕಿಗೆ ಮತ್ತು ಹುಬ್ಬಳ್ಳಿ ತಾಲೂಕಿನೊಳಗೆ ಸುರಗುಪ್ಪಿ ಹೋಬಳಿಯೊಳಗೆ ಮಾತ್ರ ಬೆಳೆ ವಿಮೆ ಜಾರಿ ಆಗೈತಿ.
ಅದು ಕುಂದಗೋಳ ಹೋಬಳಿನ ಅಲ್ಲ, ಅದು ಕುಂದಗೋಳ ಹೋಬಳಿನ.
ಅಳ್ಳಾವರ ತಾಲೂಕಕ್ಕೆ ಸ್ವಲ್ಪ ಭಾಗ ಆಗೈತಿ. ಉಳಿದ ತಾಲೂಕು ಈ ಬೆಳೆ ವಿಮೆ ವಂಚಿತ ಆಗ್ಯಾವ. ಎಲ್ಲರೂ ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರೂ ಸ್ಪಂದಿಸಿ ಈ ರೈತರಿಗೆ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ನಾವು ಮನವಿಯನ್ನು ಮಾಡ್ಕೊತೀವಿ. ಯಾಕಂತಂದ್ರೆ ಎಲ್ಲ ಭಾಗದೊಳಗೂ ಅತಿವೃಷ್ಟಿ ಅನಾವೃಷ್ಟಿ ಆಗೈತಿ. ಹೋದ ಸರಿ ಅತಿವೃಷ್ಟಿ ಆಗೈತಿ ಹೆಚ್ಚಿನ ಭಾಗದೊಳಗೆ. ನಮ್ಮ ಧಾರವಾಡ ಜಿಲ್ಲೆ ಒಳಗೆ 56,000 ಹೆಕ್ಟರ್ ಪ್ರದೇಶ ನಮ್ಮ ಧಾರವಾಡ ಜಿಲ್ಲೆ ಒಳಗನ ಅತಿವೃಷ್ಟಿ ಆಗಿದ್ದು. ಮಾನ್ಯ ಸಂತೋಷ್ ಲಾಡ್ ಅವರು ಕೂಡ ಪರಿಹಾರವನ್ನು ಕೊಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಯಾರ. ಈಗೂ ಕೂಡ ಎಚ್ಚೆತ್ತುಕೊಂಡು ಜೋಶಿ ಸಾಹೇಬ್ರು ಇರ್ಬೋದು, ಎಲ್ಲ ಜನಪ್ರತಿನಿಧಿಗಳ ಅಧಿಕಾರಿಗಳ ಸಹಯೋಗದೊಳಗೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ತುಂಬಿದಂಥ ಎಲ್ಲ ಬೆಳೆ ವಿಮೆ ಎಲ್ಲ ಬೆಳೆಗಳಿಗೂ ಸೂಕ್ತವಾಗಿ ಇರ್ತಕ್ಕಂಥ ವ್ಯವಸ್ಥೆ ಒಳಗೆ ಸಕಾಲಕ್ಕೆ ನಮಗೆ ದೊರಕಿಸ್ಬೇಕನ್ನುವಂಥ ಮಾತನ್ನು ಎಲ್ಲರಿಗೂ ನಾವು ಸರ್ಕಾರದ ನಮ್ಮ ರೈತರ ಮುಖಾಂತರ ನಾವು ಈ ಮಾಧ್ಯಮಕ್ಕೆ ಮತ್ತು ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಈ ಮನವಿಯನ್ನು ಮಾಡ್ಕೊತೀವಿ. ಈರಪ್ಪ ಕಲ್ಲಪ್ಪ ಕಂಕೊಳ್ಳಿ, ಧಾರವಾಡ ಜಿಲ್ಲಾ ಅಧ್ಯಕ್ಷ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಾಸುದೇವ್ ಮೇಟಿ ಬಣದಿಂದ ಇವತ್ತು Hubli ಈ ನಮ್ಮ ಸರ್ಕಿಟ್ ಹೌಸಿನಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ನಾವು ನಾಳೆ 21ರಂದು ರೈತ ಹುತಾತ್ಮ ದಿನಾಚರಣೆಯ ಅಂಗವಾಗಿ ನಾವು ಈ ಸಭೆಯನ್ನು ಕರೆಯಲಾಯಿತು. ಈ ಸಭೆಯಲ್ಲಿ ಅನೇಕ ಚರ್ಚೆಗಳನ್ನು ಮಾಡಿದ್ವಿ. ಇವತ್ತು ಬೆಳೆ ಹಿಮ ಇರ್ಬೋದು, ಬೆಳೆ ಹಾನಿ ಇರ್ಬೋದು, ಅಥವಾ ಸ್ಮಾರ್ಟ್ ಮೀಟರ್ ಇರ್ಬೋದು, ಎಲ್ಲವನ್ನು ನಾವು ಈ ಕಮಿಟಿಯಲ್ಲಿ ಚರ್ಚೆಯನ್ನು ಮಾಡಿದ್ವಿ. ಆ ನಂತರ ಈ ಏನು 21ರಂದು ನಾವು ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡೋಣ ಅನ್ನುವಂಥದ್ದು ಎಲ್ಲರ ಒಪ್ಪಂದದ ಮೇರೆಗೆ ಈ ಸಭೆಯನ್ನು ಕರೆಯಲಾಗಿತ್ತು. ಅದರಂತೆ ನಾಳೆ 21ಕ್ಕೆ ನಾವು ಮಾಡ್ತೀವಿ ಅಂತ ಹೇಳ್ತಾ ಮತ್ತು ನನ್ನ ಹೆಸರು ಫಕ್ಕೀರಪ್ಪ ಕರಿಯಪ್ಪ ಪೂಜಾರ್, ರಾಜ್ಯ ಸಂಘ ಸಹ ಕಾರ್ಯದರ್ಶಿ.